ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕಬ್ಬು ರಾಜ್ಯದ ಪ್ರಮುಖ ವಾಣಿಜ್ಯ ಬೆಳೆ. ಬೆಳೆ ವಿಸ್ತೀರ್ಣದಲ್ಲಿ ರಾಷ್ಟ್ರದಲ್ಲಿಯೇ ಮೂರನೇ ಸ್ಥಾನದಲ್ಲಿರುವ ರಾಜ್ಯ ಉತ್ಪಾದಕತೆಯಲ್ಲಿ ಎರಡನೇ ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಬೆಳೆಯಲಾಗುವ ಕಬ್ಬಿನಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಹಲವು ಸುಧಾರಿತ ತಳಿಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ಒಟ್ಟಾರೆ ಉತ್ಪಾದಕತೆ ಹೆಚ್ಚಿಸುವಲ್ಲಿ ನೆರವಾಗಿದೆ.
ಕಬ್ಬು ನಮ್ಮ ದೇಶದ ಒಂದು ಮುಖ್ಯ ವಾಣಿಜ್ಯ ಬೆಳೆಯಾಗಿದ್ದು, ಕರ್ನಾಟಕ ರಾಜ್ಯವು ಸಕ್ಕರೆ ಉತ್ಪಾದನೆ ಸಕ್ಕರೆ ಮತ್ತು ಕಬ್ಬಿನ ಉತ್ಪಾದನೆಯಲ್ಲಿ ಮತ್ತು ಒಂದು ಕ್ಷೇತ್ರ ವಿಸ್ತಾರದಲ್ಲಿ ದೇಶದಲ್ಲಿ ಮೂರನೇ ಸ್ಥಾನದಲ್ಲಿದ್ದು, ಕಬ್ಬಿನ ಉತ್ ಇಳುವರಿಯಲ್ಲಿ ಅಥವಾ ಕಬ್ಬಿನ ಉತ್ಪಾದಕತೆಯಲ್ಲಿ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿ ಇದೆ. ನಮ್ಮ ಒಂದು ರಾಜ್ಯದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಎರಡು ಲಕ್ಷ ಹೆಕ್ಟೇರ್ಗಳಷ್ಟು ನಾವು ಒಂದು ಕ್ಷೇತ್ರದಲ್ಲಿ ಕಬ್ಬನ್ನು ಬೆಳೀತಾ ಇದ್ದೀವಿ. ಸೊ ಅದರಲ್ಲಿ ಮುಖ್ಯವಾಗಿ ಉತ್ತರ ಕರ್ನಾಟಕದಲ್ಲಿ ಸುಮಾರು ಎರಡು ಮೂರರಷ್ಟು ಭಾಗ ಕ್ಷೇತ್ರ ಈ ಉತ್ತರ ಒಂದು ಉತ್ತರದ ರಾಜ್ಯದ ಉತ್ತರದ ಜಿಲ್ಲೆಗಳಲ್ಲಿಯೇ ವಿಸ್ತಾರಗೊಂಡಿದ್ದು, ಈ ಒಂದು ಉತ್ತರ ಕರ್ನಾಟಕದ ಕಬ್ಬು ಕ್ಷೇತ್ರ ಸೊ ವಿವಿಧ ಒಂದು ವೈವಿಧ್ಯ ವೈವಿಧ್ಯತೆಯಿಂದ ಕೂಡಿದೆ.
ಉತ್ತರ ಕರ್ನಾಟಕದ ವೈವಿಧ್ಯಮಯ ಭೌಗೋಳಿಕ ಪರಿಸರ, ಮಣ್ಣು, ಹವಾಗುಣಗಳಿಗೆ ಅನುಗುಣವಾಗಿ ಹಲವು ತಳಿಗಳನ್ನು ವಿಶ್ವವಿದ್ಯಾಲಯ ಅಭಿವೃದ್ಧಿಗೊಳಿಸಿದ್ದು, ಅವುಗಳಲ್ಲಿ ಅಲ್ಪಾವಧಿ, ಮಧ್ಯಮ ಅವಧಿ ಹಾಗೂ ದೀರ್ಘಾವಧಿ ತಳಿಗಳು ಪ್ರಚಲಿತದಲ್ಲಿವೆ.
ಸಾಧಾರಣವಾಗಿ ನಮ್ಮ ಒಂದು ಈ ಉತ್ತರ ಕರ್ನಾಟಕದಲ್ಲಿ ಕಾರ್ಖಾನೆಗಳ ಒಂದು ನಿಲ್ಲಿಸುವ ಒಂದು ಅವಧಿ ಸುಮಾರು ಅಕ್ಟೋಬರ್ ಮಧ್ಯದಿಂದ ಸ್ಟಾರ್ಟಾಗಿ ಏಪ್ರಿಲ್ ಕೊನೆಯವರೆಗೆ ಅಥವಾ ಕೆಲವೊಮ್ಮೆ ಮೇ ಕೊನೆಯವರೆಗೂ ನುರಿಸುವ ಕಾರ್ಯಕ್ರಮ ನಡೀತಾ ಇರ್ತದೆ. ಸೊ ಈ ಒಂದು ಐದೂವರೆಯಿಂದ ಆರು ತಿಂಗಳು ಏನೊಂದು ನುರಿಸುವ ಕಾರ್ಯ ಕಾರ್ಖಾನೆಯಿಂದ ಕಬ್ಬು ನುರಿಸುವ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಈ ಒಂದು ಐದೂವರೆ ಆರು ತಿಂಗಳವರೆಗೂ ನಮಗೆ ಕಬ್ಬಿನ ಇಳುವರಿ ಚೆನ್ನಾಗಿರಬೇಕು ಮತ್ತು ರಿಕವರಿ ಸಕ್ಕರೆ ಪ್ರಮಾಣ ಸಹಿತ ಚೆನ್ನಾಗಿ ಬಂದಿರಬೇಕು. ಸೊ ಈ ಒಂದು ಎರಡು ಒಂದು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ಕಬ್ಬನ್ನು ಮೂರು ಬೇರೆ ಬೇರೆ ಪ್ರಕಾರಗಳಾಗಿ ನಾವು ವಿಂಗಡಿಸ್ತೀವಿ. ಸೊ ಅವುಗಳ ಒಂದು ಒಲಿವಿಕೆಗೆ ತೆಗೆದುಕೊಳ್ಳುವಂಥ ಅವಧಿಯ ಒಂದು ಆಧಾರ ಮೇಲೆ ಇಟ್ಟುಕೊಂಡು ನಾವು ಅಲ್ಪಾವಧಿ, ಮಧ್ಯಾವಧಿ, ದೀರ್ಘಾವಧಿಗಳನ್ನು ವಿಂಗಡಿಸ್ತಾ ಇದ್ದೀವಿ.
ಕಡಿಮೆ ಅವಧಿಯಲ್ಲಿ ಮಾಗುವ, ಹೆಚ್ಚಿನ ಸಕ್ಕರೆ ಅಂಶವನ್ನು ಉಳ್ಳ ಅಲ್ಪಾವಧಿ ತಳಿಗಳು ಈ ಪ್ರಾಂತ್ಯದಲ್ಲಿ ಹೆಚ್ಚಿನ ಜನಪ್ರಿಯತೆಯನ್ನು ಹೊಂದಿದ್ದು, ಅವುಗಳ ವಿಶೇಷ ಗುಣಲಕ್ಷಣಗಳು ಈ ರೀತಿ ಇವೆ.
ಮುಖ್ಯವಾಗಿ ಕಾರ್ಖಾನೆಯವರಿಗೆ ಮತ್ತು ರೈತರಿಗೆ ಭಾಳ ಅನುಕೂಲಕರ ಆಗುವಂಥವು ತಳಿಗಳೆಂದರೆ ಅಲ್ಪಾವಧಿ ತಳಿಗಳು, ಅಂದರೆ ಜಾಸ್ತಿ ಸಕ್ಕರೆ ಇರುವಂಥವು ಮತ್ತು ಬೇಗ ಮಾಗುವಂಥವು ತಳಿಗಳನ್ನ ನಾವು ಅಲ್ಪಾವಧಿ ತಳಿಗಳಂತೇಳಿ ವಿಂಗಡಿಸ್ತಾ ಇದ್ದೀವಿ. ಜಾಸ್ತಿ ಇಳುವರಿ ಪಡ್ಕೋಬೇಕಾದ್ರೆ ಅಲ್ಪಾವಧಿ ತಳಿಗಳಿಂದ ಈ ತಳಿಗಳನ್ನ ಸ್ವಲ್ಪ ಆದಷ್ಟು ಮಟ್ಟಿಗೆ ಜಲ್ದಿ ನಾಟಿ ಮಾಡಬೇಕು. ಜಲ್ದಿ ಅಂದರೆ ಜುಲೈ ತಿಂಗಳು ಹಿಡ್ಕೊಂಡು ನವಂಬರ್ ಕೊನೆಯವರೆಗೆ ನಾಟಿ ಮಾಡಬೇಕು. ಆಮೇಲೆ ಕಟಾವು ಮಾತ್ರ ಆದಷ್ಟು ಜನವರಿ ತಿಂಗಳೊಳಗಾಗಿ ಅಥವಾ ಸಂಕ್ರಾಂತಿ ಹಬ್ಬ ಮುಗಿದ್ರೊಳಗೆ ಬೆಲ್ಲಕ್ಕಾಗಲಿ ಅಥವಾ ಸಕ್ಕರೆಗಾಗಲಿನೂ ಕಬ್ಬು ಇದನ್ನು ಕಟಾವು ಮಾಡಿ ನುಡಿಸಿದರೆ ಒಳ್ಳೆಯ ಇಳುವರಿ, ಸಕ್ಕರೆ ಇಳುವರಿನೂ ಬರ್ತದೆ, ಒಳ್ಳೆಯ ಬೆಲ್ಲದ ಇಳುವರಿ ಬರ್ತದೆ. ಜೊತೆಗೆ ಎರಡನೇ ವರ್ಷದ ಕುಳೆ ಬೆಳೆ ಸಹಿತ ಭಾಳ ಚೆನ್ನಾಗಿ ಬರ್ತದೆ. ನ್ಯೂನತೆ ಏನಂದರೆ ಈ ಒಂದು ಅಲ್ಪಾವಧಿ ತಳಿ, ಈಗ ಸದ್ಯಕ್ಕಿರುವಂಥ ಎಲ್ಲ ಅಲ್ಪಾವಧಿ ತಳಿಗಳಿಗೆ ಸೊ ವಿಶೇಷವಾಗಿ ನವಂಬರ್ ಕೊನೆಯವರೆಗೆ ಸಾಕಷ್ಟು ಪ್ರಮಾಣದಲ್ಲಿ ಹೂ ಬರುವ ಒಂದು ಕ್ರಿಯೆ ಆಗುವುದರಿಂದ ಸುಮಾರು ಒಂದೂವರೆ ಎರಡು ತಿಂಗಳೊಳಗಾಗಿ, ಅಂದರೆ ಹೆಚ್ಚು ಕಡಿಮೆ ಜನವರಿ ತಿಂಗಳು ಮುಗಿದ್ರೊಳಗೆ ಕಟಾವಾಗಿ ಹೋದರೆ ಯಾವ ಒಂದು ನಷ್ಟ ರೈತರಿಗೂ ಆಗುವುದಿಲ್ಲ ಮತ್ತು ಕಾರ್ಖಾನೆಯವರಿಗೂ ಆಗುವುದಿಲ್ಲ.
ಕಬ್ಬಿನಲ್ಲಿ ಕೊಯಮತ್ತೂರಿನ ತಮಿಳುನಾಡು ಕೃಷಿ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿರುವ ತಳಿಗಳಲ್ಲದೆ ರಾಜ್ಯದ ಕೃಷಿ ವಿಶ್ವವಿದ್ಯಾನಿಲಯಗಳು ಸಹ ಹಲವು ತಳಿಗಳನ್ನು ಅಭಿವೃದ್ಧಿಪಡಿಸಿವೆ.
ಈಗ ನಾವು ಒಂದು ಶ್ರೇಷ್ಠ ಮಟ್ಟದ ತಳಿ ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಬೆಳ್ಕೊಂತ ಬಂದಿದ್ದೇವೆ. ಅದು ಒಂದು C O C six one one Gangavathi ಕಬ್ಬು ಅಂತೇಳಿ ಭಾಳ ಪ್ರಚಲಿತ ಇದೆ. ಅದರ ನಂತರ ನಾವು ಸಿ ಒ ತೊಂಬತ್ನಾಲ್ಕು ಜೀರೋ ಹನ್ನೆರಡನ್ನು ನಾವು ಬಿಡುಗಡೆ ಮಾಡಿದ್ದೀವಿ ಸಂಕೇಶ್ವರ ಕೇಂದ್ರದಿಂದ. ಸೊ ಅದು ಸಹಿತ ಒಂದು ಒಳ್ಳೆಯ ಸಕ್ಕರೆ ಜೊತೆಗೆ ಒಳ್ಳೆಯ ಒಂದು ಒಳ್ಳೆಯ ಇಳುವರಿ ಕೊಡುವಂಥ ಒಂದು ಸಾಮರ್ಥ್ಯ ಹೊಂದಿದೆ. ಆದರೆ ಇದರಲ್ಲಿ ಸ್ವಲ್ಪ ಹೂವಿನ ಪ್ರಮಾಣ ಜಾಸ್ತಿ ಇರೋದ್ರಿಂದ ನಾವು ಕಡ್ಡಾಯವಾಗಿ ಇದನ್ನು ಜನವರಿ ತಿಂಗಳು ಮುಗಿದ್ರೊಳಗೇ ನಾವು ನುಡಿಸೋ ಒಂದು ಕಾರ್ಯಕ್ರಮ ಹಾಕೊಳ್ಳ ಹಾಕೊಳ್ಳೇಬೇಕಾಗ್ತದೆ. ಯಾಕಂದರೆ ಮುಂದೆ ಲೇಟ್ ಆದರೆ ಇದು ನುಕ್ಸಾನ ರೈತರಿಗೆ ಜಾಸ್ತಿ ಆಗುತ್ತಾ ಇದೆ. ಆಮೇಲೆ ಸಂಕೇಶ್ವರ ನಲವತ್ತ್ನಾಲ್ಕು ಅಂತೇಳಿ ಇತ್ತೀಚೆಗೆ ನಾವು ಬಿಳಿ ಉಣ್ಣೆ ನಿರೋಧಕ ಶಕ್ತಿ ಇರುವಂಥ ಒಂದು ತಳಿಯನ್ನು ಬಿಡುಗಡೆ ಮಾಡಿದೆ. ಇದು ಸಕ್ಕರೆ ಅಂಶವೂ ಚೆನ್ನಾಗಿದೆ, ಆಮೇಲೆ ನೀರಿನ ಒಂದು ಕೊರತೆ ಸಹಿತ ತಡ್ಕೊಳ್ತದೆ, ಒಳ್ಳೆಯ ಕುಳೆ ಬರ್ತದೆ. ಸೊ ಎಲ್ಲ ರೀತಿಯಿಂದ ಚೆನ್ನಾಗಿದ್ದರೂ ಸಹಿತ, ಯಾಕಂದರೆ ಇದು ಹೂವಿನ ಪ್ರಮಾಣ ಜಾಸ್ತಿ ಇದೆ, ಸುಮಾರು ತೊಂಬತ್ತು ನೂರಷ್ಟು ಪರ್ಸೆಂಟ್ ಹೂವು ನವಂಬರ್ಗೆ ಬರ್ತದೆ. ಅದಕ್ಕೆ ಕಡ್ಡಾಯವಾಗಿ ಇದನ್ನು ನಾವು ಜಲ್ದಿ ನಾಟಿ ಮಾಡಿ ಜಲ್ದಿ ಕಳಿಸುವ ಒಂದು ವ್ಯವಸ್ಥೆ ಮಾಡ್ಕೊಳ್ಳೇಬೇಕು. ಆದರೂ ಸಹಿತ ಈ ಒಂದು ಇತ್ತೀಚಿನ ಒಂದು ಸೀಸನ್ಗಳಲ್ಲಿ ಬಿಳಿ ಉಣ್ಣೆ ಹೆಣ್ಣಿನ ಕಾಟ ಕಡಿಮೆ ಆದರೆ ಸಹಿತ ಇದು ಪ್ರಸಾರ ಸಾಕಷ್ಟು ಪ್ರಮಾಣದಲ್ಲಿ ಆಗಿದೆ. ಯಾಕೆಂದರೆ ಇದು ಬರವನ್ನು ತಡ್ಕೊಳ್ಳುವಂಥ ಒಂದು ಶಕ್ತಿ ಹೊಂದಿರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ರೈತರು ಇದನ್ನು ಪ್ರಸಾರ ಮಾಡ್ತಾ ಇದ್ದಾರೆ ಒಂದು. ಆಮೇಲೆ ಇತ್ತಿತ್ತಲಾಗಿ ಮತ್ತೊಂದು ಸಿ ಒ ತೊಂಬತ್ತೆರಡು ಜೀರೋ ಜೀರೋ ಐದು ಅಂಥೇಳಿ ಒಂದು ಶ್ರೇಷ್ಠ ಮಟ್ಟದ ಒಂದು ಒಳ್ಳೆಯ ಸಕ್ಕರೆ ಇರುವಂಥ ಮತ್ತು ಒಳ್ಳೆಯ ಒಂದು ಬೆಲ್ಲದ ಗುಣಮಟ್ಟ ಕೊಡುವಂಥ ಒಂದು ತಳಿ ಕೊಲ್ಲಾಪುರ ಕೇಂದ್ರದಿಂದ ಬಿಡುಗಡೆ ಆಯಿತು. ಅದು ಸಹಿತ ನಮ್ಮ ಒಂದು ಉತ್ತರ ಭಾಗದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಪ್ರಸಾರದಲ್ಲಿದೆ. ಸೊ ಈ ತಳಿಯು ಸಹಿತ ಒಳ್ಳೆಯ ಇಳುವರಿ ಜೊತೆಗೆ ಒಳ್ಳೆಯ ಕುಳೆ ಇಳುವರಿ ಸಹಿತ ಬರ್ತದೆ, ನಾಟಿ ಮತ್ತು ಕುಳೆ ಇಳುವರಿ ಮತ್ತು ಸಕ್ಕರೆ ಪ್ರಮಾಣದಲ್ಲಿ ಸಹಿತ ಇದು ಜಾಸ್ತಿ ಇದೆ. ಹೆಚ್ಚು ಕಡಿಮೆ ಸಿ ಒ ಸಿ ಸಿಕ್ಸ್ ಒನ್ ಅಷ್ಟೇ ಒಂದು ಸಕ್ಕರೆ ಪ್ರಮಾಣ ಹೊಂದಿರೋದ್ರಿಂದ ಕಾರ್ಖಾನೆಯವರಿಗೂ ಇದು ಬಹಳ ಲಾಭದಾಯಕ ಆಗಿದೆ.
ಸ್ವಲ್ಪ ತಡವಾಗಿ ಹೂ ಬಿಡುವ, ಹೆಚ್ಚು ತೂಕವನ್ನು ಹೊಂದಿರುವ, ಅಧಿಕ ಸಕ್ಕರೆ ಅಂಶವನ್ನು ಹೊಂದಿರುವ ಮಧ್ಯಮ ಅವಧಿಯ ತಳಿಗಳನ್ನು ಸಹ ವಿಶ್ವವಿದ್ಯಾನಿಲಯ ಅಭಿವೃದ್ಧಿಪಡಿಸಿದ್ದು ಈ ಭಾಗದಲ್ಲಿ ಹೆಚ್ಚು ಜನಪ್ರಿಯವಾಗಿವೆ.
ಸೊ ಮಧ್ಯಮಾವಧಿ ತಳಿಗಳು ಇವು ಯಾವ ರೀತಿ ಇರ್ತಾವಂದರೆ, ಇದು ಕಡಿಮೆ ಪ್ರಮಾಣದಲ್ಲಿ ಲೇಟಾಗಿ ಹೂ ಬರ್ತವೆ ಮತ್ತು ಹೂ ಬಂದು ಸಹಿತ ಜಾಸ್ತಿ ತೂಕ ಮತ್ತು ಸಕ್ಕರೆ ಅಂಶವನ್ನು ಕಳ್ಕೊಳ್ಳೋದಿಲ್ಲ. ಸೊ ಹೀಗಾಗಿ ಈ ತಳಿಗಳನ್ನು ಆದಷ್ಟು ಮಟ್ಟಿಗೆ ನವಂಬರ್ನಿಂದ ಫೆಬ್ರವರಿಗೆ ನಾಟಿ ಮಾಡಲಿಕ್ಕೆ ಯೋಗ್ಯ ಆಗಿದ್ದಾವೆ. ಆಮೇಲೆ ಕಟಾವು ಸಹಿತ ಜನವರಿ ನಂತರ ಕಟಾವು ಮಾಡಿದರೆ ಒಳ್ಳೆಯ ಇಳುವರಿ ಮತ್ತು ಒಳ್ಳೆಯ ಸಕ್ಕರೆಯನ್ನು ನಾವು ಪಡ್ಕೋಬೋದಾಗಿದೆ. ಸೊ ಈ ತಳಿಗಳಲ್ಲಿ ಅಷ್ಟೊಂದು ಏನು ದೊಡ್ಡ ಪ್ರಮಾಣದಲ್ಲಿ ಲಾಭದಾಯಕ ಇರುವಂಥ ತಳಿಗಳು ಸಾಕಷ್ಟು ಈಗ ನಮ್ಮಲ್ಲಿ ಲಭ್ಯ ಇದಾವೆ. ಈ ಉದಾಹರಣೆಗೆ ಹೇಳ್ಬೇಕಂದ್ರೆ ಶಿವ ಎಂಬತ್ತಾರು ಜೀರೋ ಮೂವತ್ತೆರಡು. ಸೊ ಇದು ಸುಮಾರು ಅರವತ್ತು ಪರ್ಸೆಂಟಷ್ಟು ಕ್ಷೇತ್ರ ನಮ್ಮ ಒಂದು ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಇದು ಪ್ರಸಾರ ಇದೆ ಮತ್ತು ಕಾರ್ಖಾನೆಯವರೆಗೂ ಇದು ಒಂದು ಭಾಳ ಒಂದು ದೊಡ್ಡ ಮಟ್ಟದಲ್ಲಿ ಬೇಡಿಕೆ ಇದೆ. ಯಾಕೆಂದರೆ ಒಳ್ಳೆಯ ರಿಕವರಿಯೊಂದಿಗೆ ಒಳ್ಳೆಯ ಟನ್ನೇಜ್ ಕೊಡ್ತದೆ ಮತ್ತು ಇದು ಹೂವಿನ ಪ್ರಮಾಣ ಸಹಿತ ಬೇರೆ ತಳಿಗಳಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಪ್ರಮಾಣ ಕಡಿಮೆ. ಸೊ ಹೀಗಾಗಿ ತೂಕ ಕಳ್ಕೊಳ್ಳೋದೊಂದು ಸಂಭವಗಳು ಕಡಿಮೆ ಇರ್ತವೆ. ಸೊ ಅದಕ್ಕೆ ಈ ಎಂಬತ್ತಾರು ಜೀರೋ ಮೂವತ್ತೆರಡು ಸಹಿತ ಇಬ್ಬರು ರೈತರು ಮತ್ತು ಕಾರ್ಖಾನೆ ಮಟ್ಟದಲ್ಲಿ ಭಾಳ ಒಂದು ಲಾಭದಾಯಕ ಅಂತೇಳಿ ಅನಿಸಿದೆ. ಆಮೇಲೆ ಇತ್ತಿತ್ತಲಾಗಿ Shiva M two six five ಅಂತೇಳಿ ಮಹಾರಾಷ್ಟ್ರದಿಂದ ಒಂದು ತಳಿ ಬಿಡುಗಡೆ ಆಯಿತು. ಸೊ ಈ ತಳಿಯು ಸಹಿತ ಒಳ್ಳೆಯ ಒಂದು ಕಬ್ಬಿನ ಇಳುವರಿ ಜೊತೆಗೇ ಕ್ಷಾರಯುಕ್ತ ಭೂಮಿಗೆ ಅಥವಾ ನೀರು ಬಸಿಲಾದ ಭೂಮಿಗೆ ಸಹಿತ ಒಂದು ಒಳ್ಳೆಯ ಇಳುವರಿ ಕೊಡುವಂಥ ಸಾಮರ್ಥ್ಯ ಹೊಂದಿದೆ. ಸೊ ಈ ತಳಿಯು ಸಹಿತ ರೈತರ ಮಟ್ಟದಲ್ಲಿ ಸಾಕಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡದ. ಆದರೂ ಸಹಿತ ಕೆಲವು ಕಾರ್ಖಾನೆಗಳಿಗೆ ಇದು ಸ್ವಲ್ಪ ನಷ್ಟದಾಯಕ ಅಂತ ಅನಿಸ್ತಾ ಇದೆ. ಯಾಕಂದರೆ ಡಿಸೆಂಬರ್ ಒಳಗಾಗಿ ಇದನ್ನು ನಾವು ಕಟಾವು ಮಾಡಿದರೆ ಸ್ವಲ್ಪ ರಿಕವರಿಯಲ್ಲಿ ಸುಮಾರು ಒಂದು ಟನ್ನಿಗೆ ಏಳರಿಂದ ನಾಲ್ಕು ಕೆ ಜಿ ಸಕ್ಕರೆ ಕಡಿಮೆ ಬರ್ತದೆ ಅಂತೇಳಿ ಇದು ಕಂಡು ಬಂದಿದೆ. ಹೀಗಾಗಿ ಕಾರ್ಖಾನೆಯವರು ಇದನ್ನು ಆದಷ್ಟು ಮಟ್ಟಿಗೆ ಪ್ರಸಾರವನ್ನು ಕಡಿಮೆ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಆದರೂ ಸಹಿತ ನಾವು ಕಾರ್ಖಾನೆ ಮತ್ತು ರೈತರಿಗೆ ಏನು ತಿಳಿಪಡಿಸ್ತಾ ಇದ್ದೇವೆ ಅಂದರೆ, ಸೊ ಈ ಒಂದು ಒಳ್ಳೆಯ ತಳಿ ಅದನ್ನು ಇದನ್ನು ಕಳ್ಕೊಳ್ಳೋದು ಬೇಡ ಅಥವಾ ಬ್ಯಾನ್ ಮಾಡೋದು ಬೇಡ. ಸೊ ಅದಕ್ಕೆ ಈ ತಳಿಯನ್ನು ನಾವು ಲೇಟಾಗಿ ನಾಟಿ ಮಾಡಿ ಲೇಟಾಗಿ ಕಟಾವು ಮಾಡಲಿಕ್ಕೆ ಶಿಫಾರಸು ಮಾಡ್ತಾ ಇದ್ದೇವೆ. ಹಾಗಾಗೋದ್ರಿಂದ ಕಾರ್ಖಾನೆಗೂ ಒಳ್ಳೆಯ ಲಾಭದಾಯಕತೆ ಮತ್ತು ರೈತರಿಗೂ ಒಳ್ಳೆಯ ಟನ್ನೇಜ್ ಬರ್ತದೆ. ಸೊ ಹೀಗಾಗಿ ಈ ತಳಿಯನ್ನು ನಾವು ಲೇಟ್ ಕಟಾವಿಗೆ ಮತ್ತು ಲೇಟ್ ನಾಟಿ ಮಾಡಲಿಕ್ಕೆ ಉಪಯೋಗ ಉಪಯೋಗ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಆಮೇಲೆ ಇತ್ತಿತ್ತಲಾಗಿ ರೈತರು ಈಗ ಅಡಸಾಲಿ ನಾಟಿ ಮಾಡಲಿಕ್ಕೆ ಅಥವಾ ಅಡಸಾಲಿ ಅಂದರೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ ತಿಂಗಳಲ್ಲಿ ನಾಟಿ ಮಾಡಿ ಒಳ್ಳೆಯ ಇಳುವರಿ ಕೊಡುವಂಥ ಒಂದು ರುಚಿಯನ್ನು ಈ ಒಂದು ಉಳು ಉಳಿದ ತಳಿಗಳಲ್ಲಿ ಭಾಳ ಕಂಡಿದ್ದಾರೆ. ಅದರಲ್ಲಿ ಶಿವ ಎಮ್ ಟೂ ಸಿಕ್ಸ್ ಫೈವ್ ಅಂತೂ ಭಾಳ ಒಳ್ಳೆಯ ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಸೊ ಅದಕ್ಕೆ ಇದು ಕಾರ್ಖಾನೆಯವ್ರಿಗೆ ಏನಾಗಿದೆ ಅಂದರೆ ಅಡಸಾಲಿ ಮಾಡಿದರೆ ಡಿಸೆಂಬರ್ ಒಳಗೇ ನುಡಿಸ್ಬೇಕಾಗತ್ತೆ. ಸೊ ಅದಕ್ಕೆ ಇದು ಕಾರ್ಖಾನೆಯವರಿಗೆ ಸ್ವಲ್ಪ ನಷ್ಟದಾಯಕ ಆಗುತ್ತೆ ಅಂತ ತಿಳ್ಕೊಂಡು so Shiva M two six five ಅಡಸಾಲಿ ಬದಲಾಗಿ ನಾವು ಸಂಕೇಶ್ವರ ಆರುನೂರ ಮೂವತ್ತೆರಡು ಅಂತೇಳಿ ಒಂದು ತಳಿಯನ್ನು ಬಿಡುಗಡೆ ಮಾಡಿದ್ದೀವಿ. ಸೊ ಈ ತಳಿಯು ಅಡಸಾಲಿಗೆ ಭಾಳ ಸೂಕ್ತದೆ. ಅಂದರೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ ನಾಲ್ಕು ತಿಂಗಳಿಗೆ ನಾಟಿ ಮಾಡಲಿಕ್ಕೆ ಭಾಳ ಸೂಕ್ತದೆ ಮತ್ತು ಒಳ್ಳೆಯ ಇಳುವರಿ ಅಂದರೆ Shiva M two six six two six five ಅಷ್ಟೇ ಇಳುವರಿ ಬರೋ ಜೊತೆಗೆ ಇದು ರಿಕವರಿ ಸಹಿತ ಎಂಬತ್ತಾರು ಜೀರೋ ಮೂವತ್ತೆರಡಷ್ಟು ರಿಕವರಿ ಬರ್ತದೆ. ಸೊ ಹೀಗಾಗಿ ಕಾರ್ಖಾನೆಗೂ ಲಾಭದಾಯಕದೆ ಮತ್ತು ರೈತರಿಗೂ ಲಾಭದಾಯಕದೆ. ಆದರೆ ಇದನ್ನು ನಾವು ಕಡ್ಡಾಯವಾಗಿ ಅಡಸಾಲಿ ಪ್ಲಾಂಟಿಂಗೇ ಮಾಡಬೇಕು ಮತ್ತು ಆದಷ್ಟು ಮಟ್ಟಿಗೆ ಜನವರಿ ಒಳಗಾಗಿಯೇ ಇದನ್ನು ಕಟಾವು ಮಾಡಬೇಕು. ಸೊ ಹೀಗಾಗೋದ್ರಿಂದ ಇಬ್ಬರಿಗೂ ಲಾಭದಾಯಕ ಆಗಿದೆ.
ಹಲವು ವರ್ಷಗಳಿಂದ ಈ ಪ್ರಾಂತ್ಯದಲ್ಲಿ ದೀರ್ಘಾವಧಿ ತಳಿಗಳು ಬಳಕೆಯಲ್ಲಿದ್ದು, ವಿಶ್ವವಿದ್ಯಾಲಯ ಇತ್ತೀಚೆಗೆ ನೂತನ ದೀರ್ಘಾವಧಿ ತಳಿಗಳನ್ನು ಸಹ ಬಿಡುಗಡೆಗೊಳಿಸಿದೆ.
ಲೇಟ್ ಗುಂಪಿನ ತಳಿಗಳು ಅಥವಾ ದೀರ್ಘಾವಧಿ ತಳಿಗಳು. ಸೊ ಈ ತಳಿಗಳಲ್ಲಿ ನಮ್ಮಲ್ಲಿ ಸಾಕಷ್ಟು ಒಂದು ಏನು ನಮ್ಮಲ್ಲಿ ಆಯ್ಕೆಗಳು ಇಲ್ಲ. ಸೊ ಈಗಾಗಲೇ ನಾವು ಕೃಷ್ಣ ಅಂತ ತಳಿಗಳನ್ನು ನಾವು ಪ್ರಸಾರ ಮಾಡಿದ್ವಿ. ಅದು ಸಹಿತ ಸುಮಾರು ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಕ್ಷೇತ್ರವನ್ನು ವ್ಯಾಪಿಸಿದೆ ಮತ್ತು ಒಳ್ಳೆಯ ಇಳುವರಿ ಮತ್ತು ಸಕ್ಕರೆ ಇಳುವರಿ ಮತ್ತು ನಾಟಿ ಕಬ್ಬಿನ ಇಳುವರಿ ಸಹಿತ ಪಡ್ಕೊಳ್ತಾ ಇದ್ದಾರೆ. ಇತ್ತಿತ್ತಲಾಗಿ ಶಿವ ಎಂಬತ್ತು ಹನ್ನೊಂದು ಇದು ಯಾರು ಒಂದು ಶಿಫಾರಸು ಮಾಡಲಿಲ್ಲ ಆದರೂ ಸಹಿತ ಇದು ರೈತರ ಮಟ್ಟದಲ್ಲಿ ಭಾಳ ಒಂದು ಪ್ರಸಿದ್ಧಿಯನ್ನು ಪಡ್ಕೊಂಡದ. ಆದರೂ ಸಹಿತ ಈ ತಳಿಯನ್ನು ಸ್ಟ್ರಿಕ್ಟಾಗಿ ಕಡ್ಡಾಯವಾಗಿ ಲೇಟಾಗಿ ನಾಟಿ ಮಾಡಿ ಲೇಟಾಗಿ ಕಟಾವು ಮಾಡಿದರೆ ಇಬ್ಬರಿಗೂ ಲಾಭದಾಯಕ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸ್ತೀವಿ. ಆಮೇಲೆ ಈಗ ನಾನು ಏನು ಹೇಳಿದೆ, ಅಲ್ಪಾವಧಿ, ಮಧ್ಯಾವಧಿ, ದೀರ್ಘಾವಧಿ ಕ್ರಷಿಂಗ್ದ ಅವಧಿಯನ್ನು ಹೇಳ್ತೀವಿ. ಸೊ ಇದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡೋಕ್ಕೆ ಅಥವಾ ಸ್ಟ್ರಿಕ್ಟಾಗಿ ಅನುಸರಿಸಲಿಕ್ಕೆ ಕಾರ್ಖಾನೆಗಳಿಂದ ಭಾಳ ತೊಂದರೆಗಳು ಬರ್ತಾ ಇದ್ದಾವೆ ಮತ್ತು ರೈತರಿಗೆ ಅದನ್ನು ರೈತರಿಂದನೂ ಭಾಳ ಸ್ಪಂದನೆ ಸಿಗ್ತಾ ಇಲ್ಲ. ಎರಡನೇದು, ಇತ್ತಿತ್ತಲಾಗಿ ಸುಮಾರು ಒಂದು ಎರಡು ಸಾವಿರದ ಐದು ಆರು ಸೀಸನ್ದಿಂದ ಹಿಡ್ಕೊಂಡು ಇತ್ತೀಚೆಗೆ ಈ ಒಂದು ವಾತಾವರಣ ಒಂದು ಬದಲಾವಣೆಯ ಒಂದು ಕಾರಣವಾಗಿ ಅಲ್ಪಾವಧಿ ಆಗಲಿ ಮಧ್ಯಮಾವಧಿಯಲ್ಲಿ ಎಲ್ಲ ತಳಿಗಳಲ್ಲೂ ಸಹಿತ ಹೂವಿನ ಪ್ರಮಾಣ ಜಾಸ್ತಿಯಾಗಿದೆ. ಸೊ ಹೀಗಾಗಿ ಒಟ್ಟಾರೆಯಾಗಿ ನಷ್ಟದಾಯಕ ಒಂದು ಬರೀ ಒಂದು ಹೂವಿನ ಒಂದು ಬರುವ ಒಂದು ಗುಣಧರ್ಮ ಇರೋದ್ರಿಂದ ಈ ತಳಿಗಳಲ್ಲಿ ಇಷ್ಟೊಂದು ನುಕ್ಸಾನನ್ನು ನಾವು ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ಈಗ ನಮ್ಮ ಒಂದು ಸಂಶೋಧನೆಯಲ್ಲಿ ನಾವೊಂದು ವಿಶೇಷವಾಗಿ ಒಂದು ಪ್ರಯತ್ನ ಮಾಡಿ ಕಡಿಮೆ ಹೂವು ಬರುವಂಥ ಒಂದು ಹೆಣ್ಣುಗಳನ್ನು ಆರಿಸಿಕೊಂಡು ಜಾಸ್ತಿ ಟನ್ನೇಜ್ ಕೊಡುವಂಥವು ಮತ್ತು ಜಾಸ್ತಿ ಹೂ ಬರುವಂಥ ಗಂಡನ್ನು ಆರಿಸಿಕೊಂಡು ನಾವು ಅವುಗಳ ಸಂತತಿಯನ್ನು ಇತ್ತಿತ್ತಲಾಗಿ ಒಂದು ಅಭಿವೃದ್ಧಿ ಮಾಡಿ ಈಗ ಒಂದು ಸುಮಾರು ಒಂದು ಐದು ಆರು ವರ್ಷದಿಂದ ನಾವು ಸತತ ಪ್ರಯತ್ನದಿಂದ ಈಗ ಹೋದ ವರ್ಷ ನಾವು ಒಂದು ನಾಲ್ಕು ತಳಿಗಳನ್ನು ಹೂ ಬರಲಾರ್ದು ಒಂದು ಜಾಸ್ತಿ ಸಕ್ಕರೆ ಇರುವಂಥವು ಮತ್ತು ಟನೇಜು ಜಾಸ್ತಿ ಇರಬೇಕು, ಒಟ್ಟು ಹೂ ಬರಬಾರ್ದು ಮತ್ತು ಎಲೆಗಳ ಹೊದಿಕೆ ಮೇಲೆ ಸುಂಕಿರಬಾರ್ದು. ಸೊ ಈ ಒಂದು ಅಂಶಗಳನ್ನು ಹೊಂದಿದಂಥ ತಳಿಗಳನ್ನು ನಾಲ್ಕು ತಳಿಗಳನ್ನು ನಾವು ರೈತರಿಗೆ ಒಂದು ಪ್ರಾತ್ಯಕ್ಷಿಕೆ ಕೊಟ್ಟಿದ್ದೀವಿ. ಅದು ಅದರಲ್ಲಿ ಸಹಿತ ಎರಡು ತಳಿಗಳು ಸಂಕೇಶ್ವರ್ ಜೀರೋ ಏಳು ಮುನ್ನೂರ ಮೂವತ್ತೇಳು ಮತ್ತು ಸಂಕೇಶ್ವರ್ ಜೀರೋ ಏಳು ಆರುನೂರ ಎಂಬತ್ತು. ಸೊ ಈ ಎರಡು ತಳಿಗಳು ಭಾಳ ಒಂದು ಲಾಭದಾಯಕ ಅಂತೇಳಿ ರೈತರಿಗೆ ಮತ್ತು ಮತ್ತು ನಮಗೂ ಸಹಿತ ನಮ್ಮ ಒಂದು ಸಂಶೋಧನೆಯ ಒಂದು ಅಂಕಿಅಂಶಗಳು ನೋಡಿದರೆ ಖಾತ್ರಿಯಾಗಿದೆ. ಸೊ ಅದಕ್ಕೆ ಈ ಒಂದು ಏಳು ತಳಿಗಳನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಸುಮಾರು ಒಂದು ನೂರು ನೂರ ಐವತ್ತು ಪ್ರಗತಿಪರ ರೈತರಿಗೆ ಮತ್ತು ಬೆಲ್ಲ ಮಾಡುವಂಥ ರೈತರಿಗೆ ಮತ್ತು ಸಂಶೋಧನೆಯ ಸಂಸ್ಥೆ ಇರುವಂಥ ಕಾರ್ಖಾನೆಗಳಿಗೆ ಬೀಜೋತ್ಪಾದನೆ ಮತ್ತು ಒಂದು ಪ್ರಾಯೋಗಿಕವಾಗಿ ಈ ತಳಿಗಳನ್ನು ನಾವು ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಈಗಾಗಲೇ ನಮ್ಮೊಂದು ರೈತರ ಅನಿಸಿಕೆ ಮತ್ತು ಕಾರ್ಖಾನೆಗಳ ಅನಿಸಿಕೆಗಳನ್ನು ಗಮನದಲ್ಲಿಟ್ಟುಕೊಂಡು ಸಂಕೇಶ್ವರ್ ಜೀರೋ ಏಳು ಆರು ಎಂಬತ್ತು ತಳಿಯನ್ನು ನಾವು ಶ್ರೇಷ್ಠ ಮಟ್ಟದ ಅಂತೇಳಿ ಈಗಾಗಲೇ ನಮಗೆ ಕಂಡು ಬಂದದ. ಯಾಕಂದರೆ ಈ ತಳಿಯಿಂದ ಒಂದು ಒಳ್ಳೆಯ ಕ್ವಾಲಿಟಿಯ ಬೆಲ್ಲ ಸಹಿತ ಬರ್ತದೆ ಮತ್ತು ಇದರ ವಿಶೇಷತೆ ಅಂದರೆ ಹೂವು ಮತ್ತು ಸುಂಕು ಇರಲಾರ್ದಂಥ ಒಂದು ಗುಣಲಕ್ಷಣ ಇರೋದ್ರಿಂದ ಈ ತಳಿಯನ್ನು ಬೇಕಾದ ತಿಂಗಳಿನ ವರ್ಷದ ಯಾವುದೇ ತಿಂಗಳಿನಲ್ಲಿ ನಾಟಿ ಮಾಡುವುದು ಮತ್ತು ಬೆಲ್ಲದ ಒಂದು ಧಾರಣೆ ಯಾವಾಗ ಚೆನ್ನಾಗಿರ್ತದೆ. ಸೊ ಆ ಒಂದು ಧಾರಣೆ ನೋಡಿಕೊಂಡು ಹನ್ನೊಂದು ತಿಂಗಳ ನಂತರ ಇಪ್ಪತ್ತು ತಿಂಗಳವರೆಗೆ ಈ ಒಂದು ದೊಡ್ಡ ಒಂದು ದೀರ್ಘ ಅವಧಿಯಲ್ಲಿ ಯಾವಾಗ ಮಾರ್ಕೆಟ್ ರೇಟ್ ಚೆನ್ನಾಗಿರ್ತದೆ ಆವಾಗ ನೀವು ಬೆಲ್ಲ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಮತ್ತು ಯಾವುದೇ ಒಂದು ಇಳುವರಿಯಲ್ಲಿ ನಷ್ಟ ಅಥವಾ ರಿಕವರಿಯಲ್ಲಿ ನಷ್ಟ ಹಿಂಗೆ ಯಾವುದೂ ಆಗುವುದಿಲ್ಲ. ಈ ಒಂದು ಹೂ ಬರಲಾದ ತಳಿಗಳಿಂದ ನಾವು ಕ್ರಷಿಂಗ್ ಸೀಸನ್ ಅಂದರೆ ಏನು ಹೇಳ್ತೀವಿ, ನುರಿಸುವ ಒಂದು ಹಂಗಾಮನೆ ಅದನ್ನು ಸಹಿತ ನಾವು ಜಾಸ್ತಿ ಮಾಡ್ಕೋಬೋದು. ಈಗ ನಮ್ಮ ಒಂದು ನಮ್ಮ ಒಂದು ಭಾಗದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಒಂದು ಸಾವಯವ ಪದ್ಧತಿಯಲ್ಲಿ ಕಬ್ಬು ಬೆಳೆಯುವಂಥ ರೈತರು ಮತ್ತು ಬೆಲ್ಲ ಮಾಡುವಂಥ ರೈತರು ಒಂದು ದೊಡ್ಡ ಪ್ರಮಾಣದಲ್ಲಿ ಈಗ ಬರ್ತಾ ಇದ್ದಾರೆ ಒಂದು. ಆಮೇಲೆ ಇತ್ತಿತ್ತಲಾಗಿ ನಾವು ಸಾವಯವ ಬೆಲ್ಲಕ್ಕಾಗಿ ಅಥವಾ ಬೆಲ್ಲಕ್ಕಾಗಿಯೇ ಒಂದು ವಿಶೇಷವಾದ ತಳಿಗಳನ್ನು ಯಾವುವು ಬಿಡುಗಡೆ ಆಗಿರಲಿಲ್ಲ. ಸೊ ಅದಕ್ಕೆ ಯಾವ ಸಕ್ಕರೆಗಾಗಿ ಅನ್ನು ನಾವು ಬಿಡುಗಡೆ ಮಾಡಿದ್ವಿ, ಅದರಲ್ಲೇ ಒಂದು ಯಾವುದೋ ಒಂದು ಒಳ್ಳೆಯ ಬೆಲ್ಲ ಬರ್ತದೆ. ಸೊ ಆ ತಳಿಯನ್ನು ನಾವು ಬೆಲ್ಲಕ್ಕಾಗಿಯೇ ನಾವು ಶಿಫಾರಸು ಮಾಡ್ತಾಯಿದ್ದೀವಿ. ಸೊ ಆ ಒಂದು ನಿಟ್ಟಿನಲ್ಲಿ ಸಿ ಒ ತೊಂಬತ್ತೇಳು ಜೀರೋ ಜೀರೋ ಐದನ್ನು ನಾವು ಸಾವಯವ ಬೆಲ್ಲಕ್ಕಾಗಿಯೇ ಶಿಫಾರಸು ಮಾಡಿದ್ದೀವಿ. ಸೊ ಇದು ನಾವು ಒಂದು ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಲ್ಲಿ ನಮ್ಮ ವಿಶ್ವವಿದ್ಯಾಲಯದಿಂದ ಈ ಸಿ ಒ ತೊಂಬತ್ತೇಳು ಜೀರೋ ಜೀರೋ ಐದನ್ನು ದೊಡ್ಡ ಪ್ರಮಾಣದಲ್ಲಿ ಪ್ರಸಾರ ಮಾಡ್ತಾ ಇದ್ದೇವೆ ಮತ್ತು ವಿಶೇಷವಾಗಿ ಸಾವಯವ ಬೆಲ್ಲಕ್ಕಾಗಿಯೇ ಭಾಳ ಸೂಕ್ತ ಅಂತೇಳಿ ರೈತರಿಗೆ ತಿಳಿಯಪಡಿಸಿ ಇದನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ಸೊ ಈ ತಳಿ ದೊಡ್ಡ ಪ್ರಮಾಣದಲ್ಲಿ ಒಂದು ಒಳ್ಳೆಯ ಕ್ವಾಲಿಟಿ ಬೆಲ್ಲ ಬರ್ತಾ ಇದೆ, ಒಳ್ಳೆಯ ಒಂದು ಧಾರಣೆ ಸಿಗ್ತಾ ಇದೆ, ಆಮೇಲೆ ಒಳ್ಳೆಯ ರಿಕವರಿನೂ ಬರ್ತಾ ಇದೆ. ಆದರೆ ಒಂದು ಇದರಲ್ಲಿ ಒಂದು ನ್ಯೂನ್ಯತೆ ಅಂದರೆ ಸಾವಯವ ಪದ್ಧತಿಯಲ್ಲಿ ಇದರ ಒಂದು ಇಳುವರಿ, ಕಬ್ಬಿನ ಇಳುವರಿ ಮತ್ತು ಒಟ್ಟಾರೆ ಬೆಲ್ಲದ ಇಳುವರಿ ಅಷ್ಟೊಂದು ಸಮಾಧಾನಕರ ಇಲ್ಲ. ಅಂದರೆ ಮಧ್ಯಮ ಒಂದು ಇಳುವರಿ ಬರ್ತಾ ಇದೆ. ಸೊ ಅದಕ್ಕೆ ಒಂದು ನಮ್ಮ ಒಂದು ಈ ಭಾಗದಲ್ಲಿ ವಿಶೇಷವಾಗಿ ಬೆಲ್ಲ ಮಾಡುವಂಥ ರೈತರು, ಅದರಲ್ಲಿಯೂ ಸಾವಯವ ಮಾಡುವಂಥ, ಸಾವಯವದಲ್ಲಿ ಬೆಲ್ಲ ತಯಾರಿಸುವಂಥ ರೈತರು ಬೆಲ್ಲದ ರಿಕವರಿ ಅನ್ನೋಕ್ಕಿಂತ ಬೆಲ್ಲದ ಇಳುವರಿ ಒಟ್ಟಾರೆ ಒಂದು ಹೆಕ್ಟರ್ಗೆ ಬೆಲ್ಲದ ಇಳುವರಿ ಎಷ್ಟು ಬರ್ತದೆ ಅಂತ ಜಾಸ್ತಿ ಇಳುವರಿ ಕೊಡುವಂಥವು ಒಂದು ತಳಿಗಳು ಬೇಕಾಗಿದ್ದಾವೆ. ಆದರೆ ಗುಣಮಟ್ಟ ಈ ತೊಂಬತ್ತೇಳು ಜೀರೋ ಐದರಂತಲೇ ಕಾಪಾಡ್ಕೊಂಡು ಹೋಗಬೇಕು. ಸೊ ಇದರಂಥ ಒಂದು ಕ್ವಾಲಿಟಿ ಇರಬೇಕು, ಇಳುವರಿ ಜಾಸ್ತಿ ಇರಬೇಕು. ಸೊ ಆ ನಿಟ್ಟಿನಲ್ಲಿ ಒಂದು ಬೇಡಿಕೆ ಇರೋದ್ರಿಂದ ಎಸ್ ಎನ್ ಕೆ ಜೀರೋ ಏಳು ಆರು ಎಂಬತ್ತು ಮತ್ತು ಎಸ್ ಎನ್ ಕೆ ಜೀರೋ ಏಳು ಮುನ್ನೂರ ಮೂವತ್ತೇಳು ಈ ತಳಿಗಳು ನಾವು ಸಾವಯವ ಪದ್ಧತಿಯಲ್ಲಿ ಬೆಳೆ ನೋಡಲಾಗಿ ಈ ಒಂದು ಬೆಲ್ಲದ ಗುಣಮಟ್ಟ ಮತ್ತು ಬೆಲ್ಲದ ರಿಕವರಿ, ಬೆಲ್ಲದ ಇಳುವರಿ ಈ ಶಿವ ತೊಂಬತ್ತೇಳು ಜೀರೋ ಐದಕ್ಕಿಂತ ಗಣನೀಯ ಮಟ್ಟದಲ್ಲಿ ಜಾಸ್ತಿ ಇದೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಇಳುವರಿ ಜೊತೆಗೇ ಕಬ್ಬಿನ ಇಳುವರಿನೂ ಜಾಸ್ತಿ ಇದೆ. ಮತ್ತೊಂದಂದರೆ ವಿಶೇಷವಾಗಿ ಸುಂಕ ಮತ್ತು ಹೂವಿಲ್ಲ. ಸೊ ಹೀಗಾಗಿ ಶಿವ ತೊಂಬತ್ತೇಳು ಜೀರೋ ಜೀರೋ ಐದಕ್ಕಿಂತನೂ ಭಾಳ ಒಂದು ಸಾವಯವ ರೈತರಿಗೆ ಅನುಕೂಲ ಇದೆ ಅಂತೇಳಿ ಈಗಾಗಲೇ ಸಾಕಷ್ಟು ರೈತರಿಗೆ ಇದು ಅನುಭವಕ್ಕೆ ಬಂದದ. ಈ ಸಾವಯವ ಬೆಲ್ಲಕ್ಕಾಗಿ ಸೂಕ್ತ ಇರುವಂಥ ತಳಿಗಳು ಸಂಕೇಶ್ವರ್ ಜೀರೋ ಏಳು ಮುನ್ನೂರ ಮೂವತ್ತೇಳು ಮತ್ತು ಸಂಕೇಶ್ವರ್ ಜೀರೋ ಏಳು ಆರುನೂರ ಎಂಬತ್ತು ತಳಿಗಳ ಬೀಜಗಳನ್ನು ನಾವು ಒಂದು ರೈತರ ಮಟ್ಟದಲ್ಲಿ ಮತ್ತು ಕಾರ್ಖಾನೆಗಳ ಮಟ್ಟದಲ್ಲಿ ಮತ್ತು ನಮ್ಮ ಒಂದು ವಿಶ್ವವಿದ್ಯಾಲಯದ ಸಂಶೋಧನಾ ಕೇಂದ್ರಗಳಲ್ಲಿ ಸಹಿತ ಬೀಜೋತ್ಪನ್ನ ಕೈಗೊಂಡಿದ್ದೀವಿ. ಬರುವ ಸೆಪ್ಟೆಂಬರ್ ತಿಂಗಳ ನಂತರ ಸೆಪ್ಟೆಂಬರ್ ಹಿಡಿದು ಜನವರಿವರೆಗೂ ಈ ಬೀಜದ ಲಭ್ಯತೆ ಇರ್ತದೆ ಮತ್ತು ನಾವು ಸಣ್ಣ ಪ್ರಮಾಣದಲ್ಲಿ ಈ ಬೀಜ ಒಂದು ಪೂರೈಕೆ ನಾವು ರೈತರಿಗೆ ಮಾಡುವ ಒಂದು ಯೋಜನೆಯನ್ನು ಹಾಕೊಂಡಿದ್ದೀವಿ.
ಒಟ್ಟಾರೆ ವಿವಿಧ ಸನ್ನಿವೇಶಗಳಿಗೆ ಸೂಕ್ತವಾಗಬಲ್ಲ ಹೆಚ್ಚಿನ ಇಳುವರಿ ಹಾಗೂ ಸಕ್ಕರೆಯ ಅಂಶವನ್ನುಳ್ಳ ಈ ಎಲ್ಲ ಕಬ್ಬಿನ ತಳಿಗಳನ್ನು ಕೃಷಿಕರು ಬಳಸುವ ಮೂಲಕ ತಮ್ಮ ಬಾಳನ್ನು ಇನ್ನೂ ಸಿಹಿಯಾಗಿಸಿಕೊಳ್ಳಬಹುದಾಗಿದೆ.